ಎಲ್ಲಲ್ಲ ನಿಮ್ಮಪ್ಪ?
ಯಪ್ಪ
ಏನ್ರಿ ರೀ,
ಹಾಂ,
ಬಾ.
ಎಷ್ಟೊತ್ರಿ?
ಇದು ಯಾಕ ಹೊಟ್ಟೆ ಗುಡುಗುಡು ಮಾಡತ್ತದ?
ಹೇ, ಅಲ್ಲೇ ಎಲ್ರ ದಾರ ಗುಂಡ್ರಾಗತ್ ನಡಿ.
ಎಲ್ಲಿ
ಏ ಇಲ್ಲಿ ಬೇಡ, ಈಗ ಹೊಂಟಿ, ಜಲ್ದಿ ಹೋಗ್ರಿ.
ರೀ ನೋಡ್ರಿ, ನನಗೆ ಹೊಲ ಮಾಡಿ ಜಗಳ ತೆಗಿಯಕ ಮೂಡಿಲ್ರಿ ಈಗ.
ಹಾಂ,
ಹ್ಮ್
ಅಲ್ಲೇ ನನ್ನ ಗೆಳತ್ಯಾರ್ದು ಹಿಂಗೆ ಆಗೈತೆ ಅಂತ ಹೇಳಾಕತ್ತೀನಿ ಇಲ್ರಿ.
ಎಲ್ಲಿ? ಹೋ ಅಲ್ಲಲ್ಲ, ಆಯ್ತು ನೀನು ಭಾಳ ಹಾಕ್ನಿ.
ಆಗಪ್ಪ ಜಲ್ದಿ.
ಏ ಏನ ನಿಮ್ಮಪ್ಪನ ತಲಿ ಸಾಕಾಗೋಯ್ತಪ್ಪ ನನಗಂತಿ. ಚಪ್ಪಲಿ ಹಾಕೋಲ?
ಹಾಂ, ಸಾಕಾಕ ಹೋಗ್ಕ ನಿನಗ.
ಹಾಂ, ಮತ್ತೆ ಸಾಕ ಹೋಕೈತಿ.
ಅಲ್ಲೋ, ನಿಮ್ಮ ನಿಮ್ಮ ಗೆಳತಾರ ಹೋದ್ರೆ ನಾ ಏನು ಮಾಡಲಿ?
ಹಾಂ,
ನಿಮ್ಮ ಗೆಳತಾರ ಮನ್ಯಾಗ ಏನಾರ?
ಗೆಳತಿಯರ್ ಹೋಗಿಲ್ಲ, ಗೆಳತಿಯರ್ ಗಂಡತ್ತ.
ಹಾಂ, ಹೌದಾ?
ಹ್ಮ್ ಅಳಕತ್ಲಪ್ಪ ಅವ ಮತ್ತ.
ಗಪ್ಪಾಗೋ.
ಗಪ್ಪ ಯವ್ವ.
ಏ
ಯಪ್ಪ, ಆ ಕೆಲ್ಸ ನಿಮ್ಮ ಜನ ಸಂಡಸ್ಕೋಬ.
ಆಯ್ತು, ನೀ ಹಾಕ್ಲೆ ಬಲ.
ಅಲ್ರಿ, ನೀವ್ ಹೆಂಗ್ರಿ ನನ್ ಗೆಳತಿಯರ ಬಗ್ಗೆ ಯಾಕೆ ಹಿಂಗೆ ಮಾತಾಡತ್ತೀರಿ ನೀವು?
ಆಯ್ತು, ಹೋಗಮ್ಮ ಹೋಗಮ್ಮ.
ಆಯ್ತು ಹೇಳು.
ರೀ ಸುಷ್ಮಿತಾ ರೀ, ಪೂಜಾ ರೀ, ನಾನ್ ರೀ ಕ್ಲೋಸ್ ಫ್ರೆಂಡ್ಸ್ ಇದ್ದೀವ್ರಿ.
ಹಾಂ,
ಹ್ಞೂ ಆಯ್ತು, ಆಗಲೇ ಹೇಳಿಲ್ಲ. ಏ
ಈಗ ಹೋಗೋದು ಬೇಡ ಅದು.
ಅಯ್ಯೋ ಟೈಮ್ ಆತ, ಬರ್ರಿ ಹೋಗೋಣ.
ಹಾಂ, ಮತ್ತೆ
ಏ ಬಾರ್ಲ ನೀನ್.
ಆ ಚೀಲ ಯಾಕಪ್ಪ
ಚಪ್ಪಲ್ ಹಾಕೋತ ನಿಂದ್ರ. ಏಯ್,
ಏನ್ ಚಪ್ಪಲ್ ಹಾಕೋತಿ, ಬರ್ರಿ ಹಂಗ.
ಹಾಕೊಂಡಿ?
ಈ ಚರಿಗೆ ಅಂತ ಅಂದ್ಮೇಲೆ ಅಲ್ಲೇ ಸುಮ್ಮನೆ ಎಲ್ಲರ ಕುಂದ್ರಾಕ್ ಬರ್ತಾವ.
ಏ ಬ್ಯಾಡ ಬ್ಯಾಡ ಯಪ್ಪ.
ಆಯ್ತು. ಹೇ, ನೀನು ಗೆಳತಿಯಾರ ಚಂದ ಇರ್ಬೇಕಲ್ಲ, ಕಲರ್ ನನ್ನಂಗೆ ಇದೆ ಸೇಮ್.
ಹ್ಮ್
ಹ್ಞೂ ಅಪ್ಪ, ಸೇಮ್ ನಿನ್ನಂಗೆ ನೋಡು.
ಈ ಕಲರ್ ಮ್ಯಾಚ್ ಹಾಕಿರ್ಬೇಕು ಅವ್ರಿಬ್ರಿಗೆ.
ಏ ಮಸ್ತ್ ಮ್ಯಾಚ್ ಆಕತ್ರಿ.
ಹೌದಾ?
ಹೆಂಗ ಅವ್ರಿಬ್ರು ಗಂಡುಗಳು ಸತ್ತಾರ, ಇಬ್ಬರನ್ನ ಕಟ್ಕೊಂಡ್ಬಿಡ್ರಿ.
ಕರೆಕ್ಟ್ ಹೇಳಿದ್ರು ನೀ, ಮಸ್ತ್ ಆಗತ್ತೆ ನೋಡ.
ಹೆಂಗ ಮೂರ್ ಮಂದಿ ಅಕ್ಕಾರ. ನಿನ್ನ ಹುಚ್ಚ ನಾನು ಹಾಂಟ ಚಪ್ಪಲ್ ಹರಿಂಗ್ ಹೊಡ್ದ ನಿನ್ನ ನಿನ್ನ ಊರ್ ದೇಶದ ಬಾವ ಮನುಷ್ಯ ನನಗೇನ್ ಅದಿಯೋ ಎದಕ್ ಹೊಂಟ ನಾವಲ್ಲಿ?
ಏ ಬ್ಯಾಡ ಬೇಡ ಬೇಡ,
ಅಲ್ಲ, ಅದೇ ಕೇಳಿದೆ ಮತ್ತೆ ಹಂಗೂ ಇಬ್ರು
ಸುಮ್ಮನೆ ನಡಿ ಮರ. ನೀನು ಏನ್ರ ಲಪಡೆ ಇರ್ಲಿಕ್ಕೆ ನಡೆಯಂಗೆ ಇಲ್ಲಲ್ಲ.
ಸ್ಮಾರ್ಟ್ ಇದ್ರಲ್ಲ ಅವ್ರು, ಕಲರ್ ಸೇಮ್ ಅಂತಾರ.
ಬೇಕಿತ್ತ ನಿನಗ? ಗಾ ನೋಡುವ.
ಕಲರ್ ಗಿಲರ್ ಅನ್ಬೇಡ, ರಸ್ತೆ ಐತಿ ಮತ್ತೆ ನೀನ್ ಹಾಕಿ ಹೊಡ್ಯಾಕತ್ತಾರ ಅಂದ್ರೆ ನಿನಗೆ ಎಷ್ಟು ಇದೀವಲ್ಲ.
ಏ ಬ್ಯಾಡ ಬಿಡು.
ಏನು ಏನು ಎಲ್ಲದಕ್ಕೂ ಹೊಡೆಗೆ ಬರ್ತಿಲ್ಲ, ನಾ ಏನು ಕೇಳಿದೆ ನಾನು ಅವ್ರಿಗೆ.
ಏ ಅಳಬೇಡವ, ಏ ಅಳಬೇಡ, ಗಪ್ಪ. ಯಪ್ಪ ರಕ್ಕಸು, ಏ ರಕ್ಕಸು ನಿಮ್ಮ ಅವನ.
ಬಾ ಬಾ ಈಗ ಬಾ.
ಬರಂಗಿಲ್ಲ.
ಏ ಅಳಬೇಡವ. ಏ ರೋಡ್ನ ಕೂತ ನೋಡಿ ಹೇಳು.
ಹಂಗಾರ ಹೊಕ್ಕಿ ನೋಡ, ಹೊಕ್ಕಿ ನೋಡು ಬಾ ಮತ್ತೆ. ವೈದ್ಯ ಜಗಲೆ ಕೈ ಜಗು.
ಹ್ಮ್
ಅಲ್ಲ, ನಾ ಏನ್ರ ಕೇಳಿದೇನ ಅಷ್ಟೇ.
ಅಲ್ರಿ, ನನಗೆ ಗೆಳತಿಯರ್ ಗಂಡುಗಳು
ಅದೇ
ಹ್ಞೂ, ನಿನ್
ಸತ್ತಾರಿ ಇಲ್ಲಿ.
ಹಾಂ ನೈ
ಗೆಳತಿಯರ್ ಗಂಡನೇ ಸತ್ತಾರ ಬಾ.
ನೋಡ್ಲ ನಿಮ್ಮಪ್ಪ ಹೆಂಗ್ ಮಾತಾಡ್ತಾನ ರೀ.
ಯಪ್ಪ ಸುಮ್ಮನೆ
ಅವರು, ನಾನು, ಸುಷ್ಮಿತಾ, ಪೂಜಾ ಮೂರು ಮಂದಿ ಬೆಸ್ಟ್ ಫ್ರೆಂಡ್ಸ್ ಅದಾರಿ.
ಹಾಂ ಹಾಂ ಹೋಮ್ ರೆಡಿ ಬಾಡವ. ಬರೀ ಹೇಳಿದ್ದೆ ಹೇಳಿದೆ ಹೇಳಿದ್ದೆ ಹೇಳಿದೆ ಒಟ್ಟ.
ಬಾರವ. ಸಂಪಕ್ ಹೇಳಿದ್ದೆ ಹೇಳು, ತಿಳಿ ಹೊಂಗೆ ಅಂತೈತಿ.
ಕಲರ್ ಸೇಮ್ ನನಗೇನು.
ಯಪ್ಪ ನಿನ್ನೇನ್ ಕಲರ್ ಹತ್ತಿತ್ತು ನಿನ್ನ?
ಏ ಬಾರೋ ಅಲ್ಲ ಅಲ್ಲ ಬಾರೋ, ಏ ಬಾರೋ ನಿಮ್ಮ ಅವನ.
ಯಪ್ಪೋ, ಈಕಿ ಸಾವಿಡ್ತಾಳಪ್ಪ ನನಕಿ.
ನಡುವಪ್ಪ, ನೀ ಪಾಟನ್ ಮುಂದೆ ನಡುವ.
ಸುಮ್ಮ ನಡೀರಿ ನೀವು.
ಆಯ್ತಾಳ ಬಾ, ನನ್ಗೇನು ಬೇಕು ಹೋಮರೆ.
ಆಯ್ತು, ಸುಮ್ಮ ನಡುವ, ಸುಮ್ ಬಾರುವ,
ಎಂತ ಕಟ್ಕೊಂಡೆ ನಾನಾರ.
ಬರ್ರಿ ಬರ್ರಿ ಬಡೋಡ ಬರ್ರಿ.
ಸುಮ್ ಬಾ ಜಲ್ದಿ. ಏ ಹೋಗಿಬೇಡ,
ಏ ಬಾರು ಜಲ್ದಿ,
ಬಂದ್ವಿ.
ಜಗಳನ ತೆಗಿತೇನೆ ಬರೀ ಎಲ್ಲದಕ್ಕೂ. ಏ ನೀನ
ಸುಮ್ಮ ನಡೀರಿ, ಮಾತಾಡಕ್ ಹೋಗ್ಬೇಡ್ರಿ.
ಹೇಳ ನಿಮ್ಮ ಅವ್ವ ಹೇಳ.
ಏ ಯಾವ ಸುಮ್ ಬಾರುವ.
ನಾ ಸುಮ್ಮ ಬರಾಕತ್ತೀನಿ. ಏ ಶಂಕ್ರೆ, ಅಲ್ಲಿ ಮುಂದೆ ಅಂಗಡಿ ಬಂತಂದ್ರ ಸಕ್ರೆ ಚಾಪುಡಿ ತಗೊಂತ ಹೇಳಿ ನಿಮ್ಮ ಅಪ್ಪಗ.
ಹ್ಞೂ ಚಾ ಮಾಡ್ತೇನಲ್ಲಿ.
ಸಕ್ರೆ ಚಾಪಡಿ ಯಾಕೆ? ಚಾನೇ ಕುಡ್ದೋಮಿಲ್ಲ, ಚಾ ಕುಡ್ದೋಗ್ಬಿಡ ಅಂಗಡ್ಯಾಗ, ಮತ್ತೆ ಸಕ್ರೆ ಚಾಪಡಿ ತಗೋತಿ?
ಹ್ಞೂ
ಅಯ್ಯೋ ನನ್ನ ಮುದ್ದಿನ ಗಂಡ, ಹಂಗ ನನ್ನ ಮುದ್ದಿನ ಮಗರಾಯ, ಸಕ್ರೆ ಚಾಪುಡಿ ಎದಕ್ಕಂತಂದ್ರ ನಾವು ಮಾತಾಡ್ಸಕ್ ಹೊಂಟಿಯಪ್ಪ, ಅಲ್ಲಿ ಹಬ್ಬ ಮಾಡಕ್ ಹೊಂಟಿರ್ಲಿಲ್ಲ ನಾವು.
ಹ್ಞೂ ಅಲ್ಲಿ ಅಲ್ಲಿ ಚಾ ಮಾಡ್ತೀಯನು
ಏ ಮಾತಾಡ್ಸಾಗ ಎಲ್ಲರೂ ಬಾಳೆನ ದ್ರಾಕ್ಷಿ ಪಕ್ಷಿ ಮತ್ತೆ ಏ ಸಕ್ರೆ ಚಾಪಡಿ ಹೋಯ್ತಾರೆ ನಂದ್ರ. ಏ ನೀನ
ನಿಮ್ಗೆ ಗೊತ್ತಾಗಂಗಿಲ್ರಿ ಅದೆಲ್ಲ. ಅಲ್ಲಿ ಮುಂದೆ ಅಂಗಡಿ ಬಂತಂದ್ರ ಸಕ್ರೆ ಚಾಪುಡಿ ತಗೋರಿ, ಸುಮ್ಮ ನಡೀರಿ.
ಯಪ್ಪ? ಅಷ್ಟು ಶಾನೆ ಇಲ್ಲ ನೀ ಅಲ್ಲೇ ಚಾ ಮಾಡ್ಕೊಡ್ತಾ ನಮಗ.
ಯಾಕ? ಹಾಂ ಕರೆಕ್ಟ್ ಹೇಳ್ತಾಳೆ ನಿಮ್ಮವ್ವ, thanks thanks.
ಹಾಲಿನ ಪ್ಯಾಕೆಟ್ ಒಂದು ತೊಂಬಿಡ ಅಲ್ಲಿ.
ಬಾ ಬರ್ರಿ ಬಡೋಡ ಬರ್ರಿ
ಬರುವ.
ಬರ್ರಿ ಬರ್ರಿ ಪಟ್ಟಣ ಬರ್ರಿ. ಅವ್ರ ಮನೆ ಬಾತ್ರೂಮ್ ಇತ್ತ ಅಲ್ಲ ಸಣ್ಣ ಸುತ್ತ ಬಿಡ್ತಾನ.
ಹ್ಞೂ
ಬರ್ರಿ ಬಡೋಡ ಬರ್ರಿ,
ಹೋಗಿ ಹೋಗಿ ನೀನು ಕರ್ಕೊಂಡ್ ಹೊಂಟ್ರನಲ್ಲ, ನಾನು ತಗೊಂಡ್ ನಾನು ಹೊಡ್ಕೋಬೇಕ.
ಜಲ್ದಿ ಬರ್ರಿಯಪ್ಪ ಬರ್ರಿ.
ಬರುವ ಬಾನಿ.
ರೀ ನಿಂದ್ರಿ, ಅಯ್ಯ ರೀ ನಿಂದ್ರಿ.
ಯವ್ವ ಇಲ್ಲಿ ಅಂಗಡಿ ಐತಿ.
ಹ್ಮ್
ಪೈನಾಪಲ್ ಕುಡಿದ್ಬಿಡಮ್ಮ ಜ್ಯೂಸ್.
ಹ್ಞೂ ಪೈನಾಪಲ್ ಜ್ಯೂಸ್ ಕುಡಿದು ಹೋಗ್ಬಿಡಮ್ರಿ.
ಕುಂದ್ರ ಕುಂದ್ರ ಬಾಯ್ ಕುಂದ್ರ ಬಾಯ್. ಮತ್ತೆ ನಿನಗೆ ಅಲ್ಲಿ ಅಳಾಕ್ ಬೇಕಿಲ್ಲ ಎನರ್ಜಿ. ಕುಂದ್ರ
ಅಲ್ರಿ, ಅಲ್ರಿ ಸಕ್ರೆ ಚಾಪುಡಿನ ತಗೋ ಅಂತ ಹೇಳಿದಿರಿ ನಿಮ್ಗೆ.
ಹೋಗೋ ಮಾರ್ಯ, ಸಕ್ರೆ ಚಾಪಡಿ ನೋಡ್ಕೊತ ಕುಂದಿರ್ತಾರೆ ಅವ್ರೆಲ್ಲ. ಕುಂದ್ರಿ
ಸಕ್ರೆ ಚಾಪಿ ಕುಂದ್ರುವ
ಅಲ್ರಿ ಮಾತಾಡ್ಸಕ್ ಹೊಂಟೇವ್ರಿ ನಾವ.
ಮತ್ತೇನೆ ಏನು ಲಗ್ನ ಮಾಡಕ್ ಹೊಂಟೀವಿ ಯಾರ್ದಾರ? ಕುಂದ್ರಿ, ನಾವು ಮಾತಾಡ್ಸಕ್ ಕುಂದ್ರು ಕುಂದ್ರು.
ಕುಂದ್ರವ.
ಎಷ್ಟು ಪೈನಾಪಲ್ ಜ್ಯೂಸ್ ಕುಡಿತ್ಯಾ?
ಹ್ಮ್
ಒಂದು ಕುಡ್ಬಿಡ್ರಿ ಇಬ್ರು. ಹಾಂ ನಾನು ಇತ್ತು ನೋಡ್ತೀನತ್ತ.
ಹ್ಞೂ ಯಪ್ಪ ನೀ ಯಾಕೆ ನಿಂತು ನೋಡ್ತೀನಿ? ನೀವೊಂದು ತೊಗೊಂಡು ಕುಡಿ.
ನಾನು ಒಂದು ಕುಡ್ಬಿಡ್ಲಾ?
ಹ್ಞೂ ಹ್ಞೂ
ನೀ ಕುಡಿತೇವಲ್ಲ?
ನಂಗೆ ಏನು ಬ್ಯಾಡ್ರಿ, ಮೊದ್ಲು ನನ್ ನನ್ನ ಗೆಳತಿಯರ ಮಕ ನೋಡ್ತೀನಿ ನಾನು.
ಬೇಡ
ಮೊದಲು ನನ್ನ ಅಲ್ಲಿ ಕರ್ಕೊಂಡ್ ಹೋಗ್ರಿ.
ಕರ್ಕೊಂಡು ಹೋಗ್ತೀನಿ ಮಾರ್ರೆ. ನೀವೊಂದು ಕುಡಿತೇವಲ್ಲ?
ನಂಗೆ ಬ್ಯಾಡ್ರಿ,
ಕುಡಿತೇವಲ್ಲ?
ಕುಡಿತಾ ಹೇಳಿ ಕೊಡು.
ಕುಡಿತೇವಲ್ಲ?
ಬ್ಯಾಡ, ನನ್ ಗೆಳತಿಯರ್ ತೋರಿಸ್ರಿ ಮೊದಲು ನನಗೆ.
ನೀ ಕುಡಿತಿಲ್ಲ?
ಹಾಂ
ನಿಮ್ಗೆ ಗೆಳತಾರ ನೋಡ್ಬೇಕು, ಕುಡಿಬೇಕು. ಕುಡಿತಿಲ್ಲ? ಒಲ್ಲ.
ಹಾಂ
ಹ್ಞೂ
ಹ್ಞೂ ಅಂತ ನೋಡು.
ಮೂರ್ತಾಪ ತಗೋರ್ಗ, ನನ್ನ ತೊಗೊಂಬರ್ತೀನಿ ರೀ. ಏ ನಾ ತರತಿ ಖಾಲಿನೇ ಮಾಡಿಬಿಟ್ರಲ್ಲ.
ಹ್ಞೂ ಮತ್ತೆ ಖಾಲಿ ಆಯ್ತು ನಮ್ಮದು.
ವಾಲ್ ಅಲ್ಲ ಅಲ್ಲ ಕುಡ್ದ್ರಲ್ಲ ಇಬ್ರು ನೀವು. ನಾನು ನಾನೇ ಕುಡ್ದಿಲ್ಲ, ಕುಡಿತೀನಿ ನಾನು.
ರೀ
ಇದು ಬೇಕಾ? ತಗೊಡಿ. ಅಲ್ಲಿ ನಿಮ್ಗೆ ಗೆಳ್ತಾರ ಗಂಡ ಸತ್ತಾರ,
ಬೇಡ ಗಪ್ಪ ಒಂದು.
ಕೇಳ್ಕೊತ ಕುಂದ್ರಲಕ್ಕ ರೊಕ್ಕ ಕೊಡ್ಬರ್ತೀನಿ.
ರೀ
ಯಾಕ?
ನನ್ ಗೆಳತಿಯರ್ ಕಾಣ್ಸ
ಹ್ಞೂ ಹೋಗು ಮತ್ತೆ ತಡಿ.
ಹ್ಞೂ ಬರ್ರಿ
ಹ್ಞೂ
ತಡೀರಿ, ಬರ್ರಿ.
ನಡಿ.
ಮನೆಯಿಂದ ಹೊರಗೆ ಹೋದಿ ಹೊಳ ಬರ್ಲಿಲ್ಲಲ್ಲೋ ನನ್ನ ರಾಜ. ನಾ ಒಬ್ಬಾಕಿ ಕುಂದ್ರದಾತಲ್ಲೋ ರಾಜ. ನನಗೇನಾರ ಒಂದು ಎರಡು ಮಾತು ಹೇಳಿ ಹೋಗೋದಿತ್ತೋ ನನ್ನ ರಾಜ. ನಾ ಯಾ ಗಿಡದ ತಪ್ಪಲಲ್ಲೋ ನನ್ನ ರಾಜ. ನಮ್ಮ ಅವ್ವರ ಮನೆಗೆ ಹೋತಂದ್ರೆ ಬ್ಯಾಡ ಅಂದೆಲ್ಲೋ ರಾಜ. ನಾ ಹೋಗನ ನಿದ್ದೆ ಹತ್ತಲ್ಲ ಅಂದೆಲ್ಲೋ ರಾಜ. ನೀ ಇರ್ಲಾರ್ದೆ ನಾ ಇರಲ್ಲ ಅಂದೆಲ್ಲೋ ರಾಜ. ಈಗ ಹೆಂಗೆ ಬಿಟ್ಟು ಹೋದ್ಯೋ ನನ್ನ ರಾಜ. ನಿನಗೆಲ್ಲ ಹುಡುಕ್ಲೋ ನನ್ನ ರಾಜ. ಎಲ್ಲರೂ ಹೋದ್ರೆ ಸಿಗ್ತೇನೋ ನನ್ನ ರಾಜ.
ಅವ್ರು ಹೇಳತ್ತಾರಲ್ಲ,
ಸುಸ್ಮಿತಾ ಅಳತಾಳ್ರಿ. ಸುಸ್ಮಿತಾ
ನಿನ ಗಂಡ ಅದ, ನನ್ನ ಗಂಡಗೆಲ್ಲ ಹುಡುಕ್ಯಾಡ್ಲೆ.
ಸುಸ್ಮಿತಾ ಇರ್ಲಿ, ಸಮಾಧಾನ ಮಾಡ್ಕೋರ.
ಇಲ್ಲೇ ಮಲ್ಲು, ಹ್ಯಾಂಗ ಸಮಾಧಾನ ಮಾಡ್ಕೋಬೇಕು?
ಕುಂದ್ರ. ಹೆಂಗಾತ್ಲೆ ಇದೆಲ್ಲ? ಹಾ ಸುಸ್ಮಿತಾ?
ಆಕಿ ಕಲ್ಲ ಹೋದಾಳಲ್ಲ, ಆಕಿನ ಗಂಡು ಕೂಡ ಹೋಗ್ಬೇಡ ಹೋಗ್ಬೇಡ ಅಂದ್ರೆ ಗಾಡಿ ಮೇಲೆ ಕುಡ್ದು ಹೋಗಿ ಇಬ್ರದ್ದು ಆಕ್ಸಿಡೆಂಟ್ ಆಗಿಬಿಡ್ತು.
ಏ ಹೋಗಿ ಬಿಡ್ಲೆ, ಸಮಾಧಾನ ಮಾಡ್ಕೋರ, ಅಳ್ಬೇಡ ನೀನ.
ಕಲ್ ಈಗ ನಾ ಒಬ್ಬಕ್ಕೆ ಕೂತ ನನಗೆ ಯಾರು ಅದಾರ ಈಗ?
ನಾವೆಲ್ಲ ಅದಾವೆಲ್ಲ, ಯಾಕೆ ತ್ರಾಸ ಮಾಡ್ಕೊಳತಿ? ಇಲ್ಲಿ ನೋಡಿ, ಇಲ್ದ ಇಲ್ಲಿ ನೋಡ, ನನ್ನ ಗಂಡ ಅದಾನ, ನನ್ನ ಮಗ ಅದಾನ, ನಾ ಅದೀನಿ, ಇಷ್ಟು ಮಂದಿಲ್ಲ ಅದೇವಲ್ಲ ನಾವ.
ನೀವು ತಲೆ ಕೆಡ್ಸಬೇಡ್ರಿ, ನಾ ಇರ್ತೀನಿ ಯಾವಾಗಲೂ.
ಏನಂದ್ರಿ?
ಏನಂದ್ರಿ?
ನೀವು ಹಂಗೆ ತಿಳ್ಕೊಂಡ್ರೇನ್ರಿ? ಹಂಗಲ್ರಿ, ಈಗ ನಿಮ್ ಗಂಡ ಇಲ್ಲಲ್ರಿ, ನನ್ನೇ ಗಂಡಂತಾರೆ ಇಟ್ಕೋರಿ. ಇಟ್ಕೋರಿ ಅಂದ್ರೆ ಹಂಗಲ್ರಿ, ಏನ್ರಿ ಬೇಕಾರೆ ಬರೇ ಜಸ್ಟ್ ಫೋನ್ ಮಾಡ್ಬಿಡ್ರಿ, ನಾ ಪಟ್ಟನ ಬಂದ್ಬಿಡ್ತೀವಿ. ನನ್ನ ಮಗನ ಕರ್ಕೊಂಡ್ ಬರ್ತೀನಿ ಬೇಕಾರ.
ಹಾ
ಸುಮ್ಮನೆ ಇರಕ್ಕೆ ಏನು ತಗೋತೀನಿ ನಾನು? ಚಂದ ಮಾತಾಡಕ್ ಬರಂಗಿಲ್ಲ ಏನಿಲ್ಲ,
ಏನೇನು ನಾನು
ಮುಚ್ಕೊಂಡಿರೋ ಕಾಲ್ ಮಾಡ್ಕೊಂಡು ಹೊಡ್ಸ್ಕೊಬೇಡ ನೀನು.
ಅಲ್ಲಿ ಕರೆಕ್ಟ್ ಹೇಳ.
ಸುಸ್ಮಿತಾ ಅಳಾಕ್ ಹೋಗ್ಬೇಡ್ಲಿ, ಸಮಾಧಾನ ತಗೋಲಿ.
ಯಪ್ಪ ಸುಮ್ ಕುಂದ್ರು.
ಅವ್ರು ಹೆಂಗೆ ಹೇಳ್ಯಾರಂತಂದ್ರ ಅದು ಹಿಂಗೆ ಅಣ್ಣನ ಥರ
ಹಾಂ ಏನೇ
ಅಂದ್ರ
ಏಯ್ ಸುಮ್ಮನೆ ಹೋಗ್ಮರೆ ಅಣ್ಣಂತಾರ ಒಟ್ಟರು ಅಣ್ಣ ಮಾಡಿಬಿಟ್ರು ಊರಾಗ ಎಲ್ಲರಿಗೆ.
ಸುಮಿರಿನ
ಏ
ನೀನು ಸಮಾಧಾನ ಮಾಡ್ಕೊಲಿ, ನೀ ಹಿಂಗೇನು ಅನ್ಕೊಳಕ್ ಹೋಗ್ಬೇಡ. ಇಲ್ಲಿ ನೋಡಿ ಸುಷ್ಮಿತಾ, ಸಮಾಧಾನ ಮಾಡ್ಕೊರ್, ನಾವೆಲ್ಲ ಅದೇ ನಿನ್ ಜ ನಿನ್ ಜೋಡಿ ಇರ್ತೀವಿ ನಾವ, ಸಮಾಧಾನ ಮಾಡ್ಕೊಲಿ ಸುಷ್ಮಿತಾ.
ಅಂಟ್ಯಾರ ನೀವು ಗಪ್ಪಾರಿ, ನೀವೇನ್ ತಲೆ ಕೆಡ್ಸೋಬ್ಯಾಡ್ರಿ. ಟೈಮ್ ಹೆಂಗಿರ್ತೈತಿ ಗೊತ್ತಾಗಲ್ಲ ಹೇಳ್ರಿ ಅದು ಎಲ್ಲ. ನಿಮಗೆ ಏನ್ರ ಬೇಕಂದ್ರೆ ಹೇಳ್ರಿ, ನಮ್ಮ ಅಪ್ಪ ಗಾಡಿ ತೊಗೊಂಬಂದು ಕೊಟ್ಟು ಹೋಕ ನಿಮ್ಗೆ.
ನಾ ಹೇಳಕತ್ತೀನಿ ಆಗ, ನೀವು ಒಟ್ಟ ತಲೆ ಕೆಡ್ಸೋಬೇಡ್ರಿ.
ಹ್ಮ್
ನಿಮ್ಗೆ ಏನ್ರ ಬೇಕಾರೆ ನಾನೇ ಬರ್ತೀನಿ ರೀ. ನೀವು ರಾತ್ರಿ ಒಂದು ಗಂಟೆಗೆ ಊಟ ಮಾಡಿ ಮಕ್ಕೊಳಕ್ರಿ, ನಾ ಬರ್ತೀನಿ ಬೇಕಾರ.
ನಿಮಗೆ ಏನು? ಹಾಂ ರೀ, ಹಂಗಲ್ರಿ,
ಅದೇ ಏನ್ರ ಬೇಕಾದ್ರ ನಾ ನೀವು ಒಟ್ಟ ಏನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಇರ್ತೀನಿ ರೀ. ನೀವು ಒಟ್ಟ ಆರಾಮ ಇರ್ರಿ ಸಾಕು ನಮ್ಗೆ.
ನಮ್ಮ ಅಪ್ಪ ಇರೋ ಮಟ್ಟ ಅನ್ಸಕ್ ಹೋಗ್ಬೇಡ್ರಿ.
ಹಾಂ ಒಟ್ಟ ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ.
ಇಲ್ಲ ಸುಷ್ಮಿತಾ, ನೀನು ಸಮಾಧಾನ ಮಾಡ್ಕೊ. ಏ ನನ್ ನನ್ ಹೊಟ್ಟೆ ಕುಂದ್ರಿ ಇಲ್ಲಿ. ನೀನು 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 ಮಾಡೋದು ಮಾಡೋದು ಇಲ್ಲಿ ಮಾಡ್ತಾನೆ. ಏ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ.
ಹೊಡಿ ಯಾಕೆ ಹೊಡಿತೀರಿ ಬಿಡ್ರಿ ಮಗನ್.
ಹಾಂ, ಹೇಳಿ ಕೇಳಲ್ಲ.
ಅವು ಹಂಗೆ ಉಡಾಳದವಲ್ರಿ. ಇನ್ನು ನೀನು ಒಟ್ಟು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಸಮಾಧಾನ ಮಾಡ್ಕೋರ.
ಅಂದ್ರ ಭೀ ಹುಡುಗ ಚಲೋ ಹೇಳತ್ ಬಿಡ.
ಅದ
ಹಾ, ನಾ ಚಲೋ ಹೇಳಿನೇನ್ರಿ ನಿಮ್ಗೆ?
ಹ್ಞೂ, ಚಲೋ ಹೇಳಿದಿ.
ಅದೇ ರೀ, ಅವ್ನು ಹೇಳ್ದ ನೀ ನೀ ಯಾವಾಗ ಬೇಕಾದ ಫೋನ್ ಹಚ್ಚ್ರಿ, ನಾ ಬಂದೇ ಬಿಡ್ತೀನಿ ರೀ.
ನಮ್ಮ ನಮ್ಮ ಅವ್ವ ಹೇಳಕತ್ತಲ್ಲ.
ನಾ ನನ್ನ ನಂಬರ್ ಸೇವ್ ಮಾಡ್ಕೋರಿ ನೀವು ಆಮೇಲೆ.
ನಮ್ಮ ಅಪ್ಪ ಬರ್ಲಿಕ್ಕ ನಾ ಬರ್ತೀನತ್ರಿ.
ಹ್ಞೂ, ಆಯ್ತು ಆಯ್ತು ಅಪ್ಪಿ.
ನೀ ಏನು ಮಾಡ್ತೀಯ?
ಬಿಡುವ,
ನಾ ಅದೇನಿಲ್ಲ ಆಕಿಗೆ. ಇಲ್ಲಿ ನೋಡು,
ನೀ ಏನ್ ಮಾಡ್ತಿ?
ಎಂತ ಮಕ್ಕಳ್ದೆ ಮಲ್ಲು.
ಇಲ್ಲಿ ನೋಡ.
ಏ ಒಬ್ಬನೇ ಮಗ ರೀ ಅವ, ನಾ ಯಜಮಾನ್ ರೀ, ನೀವು ಮಗ ಅಲ್ರಿಪ್ಪ, ನೀವು ಮಗ ತಿಳ್ಕೊಂಡ್ರೆ ಅಲ್ಲ, ಅವ್ರ ಮಗ ಎಂಥ ಮಕ್ಕಳು ಅಂದ್ರಲ್ಲ, ಅದಕ್ಕೆ ಕೇಳತ್ತೀನಿ ನಾನು.
ಆ ಅದ ಆಕಿಗೂ ಗೊತ್ತೈತಿ, ನೀನ ನನ್ನ ಗಂಡ, ಇವನ ನನ್ನ ಕುಲಪುತ್ರ ಎಲ್ಲ ಗೊತ್ತೈತಿ ಆಕಿಗೆ. ಅದನ್ನ ಹೇಳತ್ತಾಳ ಆಕಿ. ಇಲ್ಲಿ ನೋಡು ಸುಷ್ಮಿತಾ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಾ ಒಳಗೆ ಹೋಗೋಣ.
ಕಲರ್ ಬಾರಿ ಅದ್ ನೋಡ್ರಿ.
ಹಾಂ ರೀ, ನಮ್ಮ ಅಪ್ಪ ಮ್ಯಾಚ್ ಹಾಕಿರಿ.
ಆ ಏನೇ ಮಾತಾಡ್ತಿರಲ್ಲ ನೀವ?
ಇಲ್ಲ ಇಲ್ಲವ ಅಪ್ಪ ಅಂದ.
ಸುಮ್ ಕುಂದ್ರ ನೀನು ಮತ್ತೆ ನೀನು. ಅಲ್ಲ, ಮನಿ ಯಾಕೆ ಹಿಂಗೆ ಕಿಲಿ ಹಾಕಿ ನೀನು?
ಅಲ್ಲಿ ಒಬ್ಬಾಕಿ ಕೂತ್ ಏನು ಮಾಡಲಿ? ಒಟ್ಟು ಒಬ್ಬಾಕಿ ಕುಂದ್ರಕ್ಕೆ ಆಗಲ್ಲ, ಅದಕ್ಕೆ ಇಲ್ಲಿ ನಾಳೆ ಕೂತೀನಿ.
ಹೋಗ್ಲಿ ಬಿಡು ಸುಷ್ಮಿತಾ, ಸಮಾಧಾನ ಮಾಡ್ಕೋ. ಮತ್ತೆ ಅವ್ರ ಮನೆ ಕಡೆ ಯಾರ ಹೋಗ್ಬೇಕಿಲ್ಲ?
ಏನು ಮುಖ ಇಟ್ಕೊಂಡು ಹೋಗ್ಲಿ ತವ್ರ ಮನೆಗೆ? ನಮ್ಮ ಅವ್ವ ಬ್ಯಾಡ ಬ್ಯಾಡ ಅಂದ್ರೆ ಇವ್ನ ಬೆನ್ನ ಹತ್ತಿ ಬಂದೀನಿ ಇಲ್ಲಿ. ಅವ್ರಿಗಿನ್ನ ಏನೂ ಗೊತ್ತಿಲ್ಲ,
ಹೇಳಿಲ್ಲ ನೀನು?
ಏನೂ ಹೇಳಿಲ್ಲ,
ಹೆಂಗಿಲ್ಲ ಹಿಂಗಾದ್ರ ಮನಿಗೆ ಫೋನ್ ಹಚ್ಬೇಕಿಲ್ಲ?
ಹಚ್ಚಿಲ್ಲ.
ತಡಿ ರೀ, ಫೋನಾರು ಕೊಡ್ರಿ, ಅವ್ರ ಮನೆಗೆ ಹಚ್ಚು ನಾವು.
ಈಗ ತಗೋ ಫೋನ್ ಹಚ್ಚ ಕೊಡೋರಿ.
ಹಾಂ ತಗೋಲ್ಲ, ಹಚ್ಚ.
ಹ್ಞೂ
ಏರ್ಟೆಲ್ ಸಿಮ್ ಐತೆ ನೋಡ್ರಿ, ಅದ್ರಲ್ಲಿ ಹಚ್ಬಿಡಿ.
ನನಗೆ ಗೊತ್ತೈತೆ, ನಾ ಹೇಳ್ತೀನಿ.
ಯಪ್ಪ, ನಂಬರ್ ಒಂದು ಇಸ್ಕೊಂಬಿಡು.
ಹಲೋ
ಹಲೋ,
ಹಲೋ,
ಯಾರು?
ಯಾವನ ಸುಷ್ಮಿತಾ?
ಸುಸ್ಮಿತಾ, ಎದಕ್ಕೆ ಹಚ್ಚಿದೆ ಫೋನಾ?
ಹಾಂ, ಯಾವ ನಿಮ್ಮ ಹಳೆಯ ತೀರ್ಕೊಂಡ.
ಹಳೆ ಸಯ್ಯದ ನೀನೇ ನಮ್ಮ ಪಾಲಿಗೆ ಸತ್ತು ಹೋಗಿದಿ, ಎದಕ್ಕೆ ಫೋನ್ ಹಚ್ಚಿದಿ? ಇಡು.
ಯಾವ ತಪ್ಪಾಗಿತ್ತವ. ಹಲೋ, ನಮ್ಮ ಅವ್ವ ಸಿಟ್ಟಿಗೆ ಇಟ್ಬಿಟ್ಲು.
ಸಮಾಧಾನ ಮಾಡ್ಕೊಲೆ ನೀನು, ಅಳಬೇಡ.
ನೋಡಪ್ಪ, ಯಾಕೆ ಹಿಂಗೆ ಮಾಡಕತ್ತಾಳ?
ಅಲ್ಲ, ಏನು ಹಿಂಗ್ಯಾಕಿದೆ
ಮತ್ತು ಮಾತಾಡಲ್ಲ ಒಟ್ಟು ಇಷ್ಟು ದಿನ ಮಾತಾಡೇ ಇಲ್ಲ.
ಅದೇ ಹೋತ್ ನೋಡು.
ಒಟ್ಟೆ ಮಾತಾಡಿಲ್ಲ.
ಇಲ್ಲಿ ಮೂರ್ನಾಲ್ಕು ವರ್ಷ ಆತು, ಏನಿದೆ? ಇರ್ಲಾಕ ಸಮಾಧಾನ ಮಾಡ್ಕೊ. ನಾ ಅದೇ ನಿನಗೆ ನಾ ಮನೆಗೆ ಹೋಗುಂತೆ, ನಾ ಮನೆಗೆ ಬರುತ್ತೇನೆ.
ಇವ್ರು ಮನ್ಯಾಗ ಮದುವೆ ಮಾಡಿ ಕೊಟ್ಲ ಓಡಿ ಬಂದಾರ ಏನಾರು? ಓಡಿ ಬಂದು ಮದುವೆಗಾರ
ಹ್ಞೂ,
ಸುಮ್ಮನಿರಿ, ಅವ್ರೇನು ಮಾಡಲ್ಲ. ಇಲ್ಲಿ ನೋಡಿ,
ಅವ್ರು ಒಬ್ಬ ಇಲ್ಲಪ್ಪ.
ಓಡಿ ಬಂದಿರ್ಬೇಕು ಇವರು. ಹಾಂ, ನೀನು ನಾಳೆ ಮಾಡ್ಬೇಡ,
ನಮ್ಮ ಮನೆಗೆ ಬರುಂತೆ, ನೀನು ಸಮಾಧಾನ ಮಾಡ್ಕೊರ. ಹಂಗೆ ಪೂಜಾನ್ ಮನೆಗೆ ಹೋಗ್ಬರ್ನು
ನೀನು ಹಂಗೆ ಏನ್ರ ಮಾಡ್ಯಾರಪ್ಪ?
ಹಂಗೆ ಮಾಡಿದ್ರೆ ನೀವು ಹುಡ್ತಿದ್ದೇನು ಮಗನೇ?
ರೀ. ಅಲ್ಲೇ ಪೂಜಾನ್ ಮನೆಗೆ ಹೋಗ್ಬೇಕು ಹಂಗೆ.
ಇಲ್ಲ, ನೀನು ಹಾಗೆ ಮಾಡಿ ಅಂತ ಹಂಗೆ ಮಾಡಿದ್ರೆ ಹುಡ್ತಿದ್ನವ.
ಏ ಇಲ್ಲವ್ವ, ಏ ಇಲ್ಲ, ಅಪ್ಪ ಮಾತಾಡಕತ್ತ ನೋಡು.
ಏ
ನೀನು ಬಾಯಿ ಮುಚ್ಕೊಂಡು ಕುಂದ್ರೆ ನೀನು ಕೈ ಮುರ್ತೀನಿ ನಾನು ಹೊಂಟೆ.
ಏ
ಖುಷಿಯಾಗಿ ಬೈತಿ ಬಿಡು.
ಅವ ಸ್ವಲ್ಪ
ಏ ಅವ ಏನಂತ ಗೊತ್ತೇನ್ರಿ, ನೀವು ಓಡ್ ನೀವು ಓಡ್ಸ್ಕೊಂಬಂದೇನಪ್ಪ ಅವನ ತಂದ, ನಾ ಮಾಡಿಲ್ಲಪ್ಪ ಅಂತ ಹೊಲಸು ಮಾಡಲ್ಲ ಅಂದೆ. ನೀವು ಓಡಿ ಬಂದ್ರಲ್ಲ ಅದಕ್ಕೆ ಹೇಳ್ತಾನ್ರಿ ಅವ.
ಸುಮ್ಮನೆ ರೀ, ಈಗ ಹೋಗೋಣ ಬರ್ರಿ, ಹೋಗೋಣ ಬಾಲ್ ಹೋಗೋಣ.
ಎಲ್ಲಿಗೆ ಹೋಗುದು ಈಗ?
ಅದು ಪೂಜಾನ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರ್ನಂತ.
ಯಪ್ಪ.
ಇನ್ನೊಬ್ರದಾರಣ?
ಹ್ಞೂ.
ಯಪ್ಪ, ಇವ್ರಕ್ಕೆ ಚಂದ ಇರ್ತಾರೆ ನೋಡಮ್ ನಡಿ. ನಿನ್ಕಿತ್ ಕಲರ್ ಬೆಳಗ್ಗೆ.
ಬಾ ಪಟ್ಟಣ ಬರ್ರಿ.
ಏನು ಕಲರ?
ಏನೂ ಇಲ್ಲ ಅವ ಅಪ್ಪಾಗ ಅದು ಇದು ಹೇಳಿದ್ದೆ ನಾ ತಿನ್ನಾಕ.
ಆಹಾ, ಇಲ್ಲಂತೂ ಏನೂ ತರಲಿಲ್ಲ. ಅಲ್ಲಾರ ಏನಾರು ಒಯ್ಯನ್ರಿ ಹೋಗುವಾಗ. ಅಕ್ಕಿ ಒಬ್ಬಾಕಿ ಅದಾಳ, ಅಕ್ಕಿ ಒಬ್ಬಾಕಿ ಇರ್ತಾಳೆ, ಹೋಗಲ್ಲ ಏನ್ರ.
ಅಕ್ಕಿನ ಹೋಗ್ಬೇಕನದಾಳ. ಅಯ್ಯಪ್ಪ ನಡಿ ಒಮ್ಮರಿ ಹಂಗಾರೆ ಪಟ್ಟಣ ನಡಿ ಬಾ.
ಅಯ್ಯ ರೀ.
ಏ ಅಪ್ಪ, ನಿಂದು.